ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಕಾಗಿನೆಲೆ ಮಹಾಸಂಸ್ಥಾನದ ಪೂಜ್ಯರಾದಂಥ ಪೂಜ್ಯ ನಿರಾನಂದ್ ನಿರಂಜನಾನಂದಪುರಿ ಸ್ವಾಮೀಜಿಯವರಿಗೆ ನಮಸ್ಕರಿಸಿ ಪೂಜ್ಯ ಈಶ್ವರ ಆನಂದ ಸ್ವಾಮೀಜಿಯವರಿಗೆ ನಮಸ್ಕರಿಸಿ ಪೂಜ್ಯ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರಿಗೆ ನಮಸ್ಕರಿಸಿ ಪೂಜ್ಯ ಸಿದ್ದರಾಮೇಶ್ವರ ಸ್ವಾಮೀಜಿ ಗೋವಿ ಗುರುಪೀಠ ಬೋವಿ ಗುರುಪೀಠ ಇವರಿಗೆ ನಮಸ್ಕರಿಸಿ ಮುಸ್ಲಿಂ ಸಮಾಜದ ಗುರುಗಳಾದಂಥ ಇಬ್ರಾಹಿಂ ಸಖಾಫಿ ಅವರಿಗೆ ನಮಸ್ಕರಿಸಿ ಕ್ರಿಶ್ಚಿಯನ್ ಸಮಾಜದ ಗುರುಗಳಾದಂಥ ಫಾದರ್ ಎರಿಕ್ ಮ್ಯಾಥ್ಯೂ ಅವರಿಗೆ ನಮಸ್ಕರಿಸಿ ದಾವಣಗೆರೆ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ ಅವರೇ ನಗರಾಭಿವೃದ್ಧಿ ಸಚಿವರಾದಂಥ ಶ್ರೀ ಬೈತಿ ಸುರೇಶ್ ಅವರೇ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಎಚ್ ಎಂ ರೇವಣ್ಣ ಅವರೇ ಅರಣ್ಯ ಅಭಿವೃದ್ಧಿ ಅಧ್ಯಕ್ಷರಾದಂಥ ಬಸವರಾಜ ಶಿವಣ್ಣನವರ ಮಾಜಿ ಸಚಿವರಾದಂಥ ಶ್ರೀ ಆಂಜನೇಯ ಅವರೇ ಶಾಸಕರಾದಂಥ ಲತಾ ಮಲ್ಲಿಕಾರ್ಜುನ ಅವರೇ ಶ್ರೀ ಬಸವಂತಪ್ಪ ಅವರೇ ಶ್ರೀ ಶಾಂತನಗೌಡ ಅವರೇ ರಾಮಚಂದ್ರಪ್ಪ ಅಧ್ಯಕ್ಷರು ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷರು ಶ್ರೀ ರಾಮಚಂದ್ರಪ್ಪ ಅವರೇ ಮಾಜಿ ಶಾಸಕರಾದಂಥ ರಾಮಪ್ಪ ಅವರೇ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಮಂಜಪ್ಪ ಅವರೇ ಬ್ರಾಹ್ಮಣ ಬ್ರಾಹ್ಮಣರ ಅಭಿವೃದ್ಧಿ ಸಂ ನಿಗಮದ ಅಧ್ಯಕ್ಷರಾದಂಥ ಜಯಸಿಂಹ ಅವರೇ ತಾಂಡಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಜಯದೇವ್ ನಾಯ್ಕ ಅವರೇ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ ಈ ಸಮಾವೇಶದ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಾಜಿ ಮಹಾಪೌರರಾದಂಥ ಎಚ್ ಬಿ ಗೋಣೆಪ್ಪ ಅವರೇ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಅಣ್ಣ ತಮ್ಮಂದಿರೇ ಅಕ್ಕ ತಂಗಿಯರೇ ಎಲ್ಲ ಯುವಕ ಮಿತ್ರರೇ ಮಾಧ್ಯಮದ ಗೆಳೆಯರೇ ಸಮಯ ಜಾಸ್ತಿ ಇಲ್ಲ ನಾನು ನಾಲ್ಕು ಗಂಟೆ ನಲವತ್ತೈದು ನಿಮಿಷಕ್ಕೆ ಬಿಡಲೇಬೇಕು ಯಾಕಂತಂದ್ರೆ ಐದು ಗಂಟೆಗೆ ನಮ್ಮ ಆಫ್ ಆಗಲೇಬೇಕು ಇಲ್ಲದೆ ಹೋದ್ರೆ ಆಫ್ ಆಗದೆ ಹೋದ್ರೆ ನಾನು ಕಾರ್ನಲ್ಲಿ ಹೋಗ್ಬೇಕಾಗ್ತದೆ ನನಗೆ ಭಾಳ ಮುಖ್ಯವಾಗಿ ಇನ್ನೊಂದು ಕಾರ್ಯಕ್ರಮ ಇದೆ ಮೀನುಗಾರರ ಸಮಾವೇಶ ಇದೆ ಮೈ ಬೆಂಗಳೂರಿನಲ್ಲಿ ಆ ಮೀನುಗಾರರ ಸಮಾವೇಶಕ್ಕೆ ಹೋಗ್ಬೇಕಾಗಿರೋದ್ರಿಂದ ಮತ್ತು ಐದು ಗಂಟೆ ಒಳಗಡೆ ಹೆಲಿಕಾಪ್ಟರ್ ಬಿಡಬೇಕಾಗಿರೋದ್ರಿಂದ ನಾನು ಹೆಚ್ಚು ದೀರ್ಘವಾಗಿ ಮಾತಾಡಲಿಕ್ಕೆ ಆಗಲ್ಲ ಈಗಾಗಲೇ ಏ ತಮ್ಮ ಈಗಾಗಲೇ ಅನೇಕ ಜನ ಮುಖಂಡರುಗಳು ಮಾತನಾಡಿದರೆ ಸ್ವಾಮೀಜಿಗಳು ಕೂಡ ಮಾತಾಡಬೇಕಾಗಿತ್ತು ಎಲ್ಲ ಪೂಜ್ಯರು ಕೂಡ ಮಾತಾಡಬೇಕಾಗಿತ್ತು ನಿರಂಜನಾನಂದಪುರಿ ಸ್ವಾಮೀಜಿಯವರು ಕೂಡ ಮಾತಾಡಬೇಕಾಗಿತ್ತು ಅದಕ್ಕೆ ಸ್ವಾಮೀಜಿಗಳು ಎಲ್ಲರ ಪರವಾಗಿ ಎಲ್ಲರ ಪರವಾಗಿ ಪುರಿ ಅಲ್ಲ ಇಮ್ಮಡಿ ಪುರಿ ಸ್ವಾಮೀಜಿಯವರು ಮಾತನಾಡಿದ್ದಾರೆ ಸೊ ಹಾಗಾಗಿ ಸಮಯದ ಕೊರತೆ ಇರೋದ್ರಿಂದ ಬೇರೆ ಸ್ವಾಮೀಜಿಗಳು ಮಾತಾಡಲಿಕ್ಕೆ ಅವಕಾಶ ಸಿಕ್ಕಲಿಲ್ಲ ಎಲ್ಲ ಸ್ವಾಮೀಜಿಗಳು ಕೂಡ ತಪ್ಪು ತಿಳ್ಕೋಬಾರ್ದು ಅಂಥೇಳಿ ಅವರಲ್ಲಿ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ನಾನೇ ಅವರಲ್ಲಿ ಮನವಿಯನ್ನು ಮಾಡಿದೆ ನಿಮ್ಮಲ್ಲಿ ಯಾರಾದರೂ ಒಬ್ಬರು ಮಾತಾಡಿ ಅಂತ ಹೇಳದರಿಂದ ಧರ್ಮಗುರುಗಳಲ್ಲಿ ಒಬ್ಬರು ಮಾತಾಡಿದ್ದಾರೆ ನಾನು ಕೂಡ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ಈ ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇತ್ತು ಯಾಕಂತಂದರೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇದು ದಾವಣಗೆರೆ ಜಿಲ್ಲೆಯಲ್ಲಿ ಏನಾಗ್ತದೆ ನೀವು ಹೆಚ್ಚು ಜನ ಸೇರಬೇಕಲ್ವಾ ಹಾ ಹೆಚ್ಚು ಜನ ಸೇರದೆ ಹೋದರೆ ನಿಮಗೆ ಶಕ್ತಿ ಇಲ್ಲ ಅಂತ ಗೊತ್ತಾಗ್ಬಿಡ್ತದೆ ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತ ಗೊತ್ತಾಗ್ಬಿಡ್ತದೆ ಅದಕ್ಕೋಸ್ಕರ ನೀವು ಏನೇ ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ಅವುಗಳೆಲ್ಲ ಕೂಡ ಮರೀಬೇಕಾಗ್ತದೆ ಅದನ್ನು ಮರೆತು ಒಗ್ಗಟ್ಟಾಗಿ ಇಂಥ ಕನಕ ಜಯಂತ್ಯೋತ್ಸವವನ್ನು ಮಾಡುವಾಗ ಎಲ್ಲ ಏನೇ ಭಿನ್ನಾಭಿಪ್ರಾಯಗಳಲ್ಲಿ ವೈಯಕ್ತಿಕವಾಗಿ ಆ ಭಿನ್ನಾಭಿಪ್ರಾಯಗಳನ್ನೆಲ್ಲ ಮರೆತು ಒಟ್ಟಾಗಿ ಸೇರ್ತಕ್ಕಂಥದ್ದು ಬಹಳ ಒಳ್ಳೆಯದು ಕನಕದಾಸರು ಯಾವುದೋ ಒಂದು ಜಾತಿಗೆ ಸೀಮಿತವಾಗಿ ಇದ್ದಂಥವ್ರಲ್ಲ ಆಕಸ್ಮಿಕವಾಗಿ ಕುರುಬರ ಜಾತಿನೂ ಹುಟ್ಟಿದ್ರು ಅಷ್ಟೇ ಆಕಸ್ಮಿಕವಾಗಿ ಕುರುಬರ ಜಾತಿಲಿ ಹುಟ್ಟಿದ್ರು ಆದರೆ ಅವರು ಸಂತನ ಮೇಲೆ ಸಂತನಾದ ಮೇಲೆ ಜಾತಿ ಧರ್ಮ ಭಾಷೆ ಪ್ರದೇಶ ಎಲ್ಲವನ್ನು ಮೀರಿ ಸಮಾಜದಲ್ಲಿ ಮಾನವ ಕಲ್ಯಾಣಕ್ಕಾಗಿ ದುಡಿದಂಥವರು ಅವರು ಒಬ್ಬರು ಸಂತರು ಕವಿಯಾಗಿದ್ದಂಥವರು ಬರಹಗಾರರಾಗಿದ್ದಂಥವರು ದಾರ್ಶನಿಕರಾಗಿದ್ದಂಥವರು ಸಮಾಜ ಸುಧಾರಕರಾಗಿದ್ದಂಥವರು ಅವರು ಇಷ್ಟೆಲ್ಲ ಆಗಿದ್ದಂಥವ್ರು ಸೊ ಅಂಥ ದಾಸ ದಾಸಶ್ರೇಷ್ಠರು ಯಾಕಂತಂದರೆ ಕರ್ನಾಟಕ ಕನ್ನಡ ಸಾಹಿತ್ಯದಲ್ಲಿ ಎರಡು ಮೈಲುಗಳನ್ನ ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಒಂದು ಶರಣ ಸಾಹಿತ್ಯ ಇನ್ನೊಂದು ದಾಸ ಸಾಹಿತ್ಯ ಒಂದು ಶರಣ ಸಾಹಿತ್ಯ ಇನ್ನೊಂದು ದಾಸ ಸಾಹಿತ್ಯ ಶರಣ ಸಾಹಿತ್ಯದಲ್ಲಿ ಬಹಳ ಪ್ರಮುಖರಾಗಿದ್ದಂಥವರು ಬಸವಣ್ಣನವರು ಬಸವೇಶ್ವರರು ದಾಸ ಸಾಹಿತ್ಯದಲ್ಲಿ ಶ್ರೇಷ್ಠರಾಗಿದ್ದಂಥವರು ಕನಕದಾಸ ಬಸವಣ್ಣವ್ರು ಏನು ಹೇಳ್ತಾರೆ ಅಂತಂದ್ರೆ ಇವನಾರವ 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 ಇಂದಿ ಸದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ ಇಡೀ ಮನುಕುಲಕ್ಕೆ ಹೇಳದಂತ ವಿಚಾರ ಇದು ಇಡೀ ಮನುಕುಲಕ್ಕೆ ಮನುಕುಲ ಅಂತಂದ್ರೆ ಎಲ್ಲ ಜಾತಿ ಧರ್ಮ ಭಾಷೆ ಸಂಸ್ಕೃತಿ ಸಂಪ್ರದಾಯ ಎಲ್ಲ ಒಳಗೊಂಡಿರ್ತಕ್ಕಂಥ ಜನ ಈ ಜಾತಿ ಆ ಜಾತಿ ಅಂತಿಲ್ಲ ಈ ಧರ್ಮ ಆ ಧರ್ಮ ಅಂತಿಲ್ಲ ಎಲ್ಲ ಧರ್ಮ ಎಲ್ಲ ಜಾತಿ ಒಳಗೊಂಡಿರ್ತಕ್ಕಂಥದ್ದೇ ಮನುಷ್ಯ ಮನುಷ್ಯ ಜಾತಿ ಅವರೆಲ್ಲರೂ ಕೂಡ ಮಾನವನ ವಿಕಾಸಕ್ಕೆ ಮಾನವ ಸಮಾಜ ನಿರ್ಮಾಣಕ್ಕೆ ಪ್ರಯತ್ನವನ್ನು ಮಾಡಿದರು ಯಾಕಂತಂದರೆ ನಮ್ಮ ಸಮಾಜದಲ್ಲಿ ಹೇಳಿ ಕೇಳಿ ತಾರತಮ್ಯ ಇದೆ ಜಾತಿ ತಾರತಮ್ಯ ಇದೆ ಧರ್ಮದ ತಾರತಮ್ಯ ಇದೆ ಭಾಷೆ ತಾರತಮ್ಯ ಇದೆ ಸಂಸ್ಕೃತಿ ತಾರತಮ್ಯ ಇದೆ ಈ ತಾರತಮ್ಯ ಹೋಗಿ ಒಂದು ಸಮಾಜ ಮನುಷ್ಯರ ಸಮಾಜ ಆಗಬೇಕು ಅಂಥೇಳಿ ಬುದ್ಧ ಇರ್ಬೋದು ಬಸವಣ್ಣ ಇರ್ಬೋದು ಕನಕದಾಸರು ಇರ್ಬೋದು ನಾರಾಯಣ ಗುರು ಇರ್ಬೋದು ಮೊಹಮ್ಮದ್ ಪೈಗಂಬರ್ ಇರ್ಬೋದು ಯೇಸು ಕ್ರಿಸ್ತ ಇರ್ಬೋದು ಇವರೆಲ್ಲರೂ ಕೂಡ ಮಹಾತ್ಮ ಅಂಬೇಡ್ಕರ್ ಅವರು ಇರ್ಬೋದು ಗಾಂಧೀಜಿಯವ್ರು ಇರ್ಬೋದು ಇವರೆಲ್ಲರೂ ಪ್ರಯತ್ನ ಮಾಡೋದು ಯಾಕಪ್ಪ ಅಂತಂದರೆ ನಾವೆಲ್ಲ ಮನುಷ್ಯರಾಗಿ ಬಾಳಬೇಕು ಅನ್ನೋ ಕಾರಣಕ್ಕೋಸ್ಕರ ತಾರತಮ್ಯ ಹೋಗ್ಬೇಕು ತಾರತಮ್ಯ ಯಾವುದೇ ಥರದ ಇರಲಿ ಅದು ಆರ್ಥಿಕವಾಗಿರಲಿ ಸಾಮಾಜಿಕವಾಗಿರಲಿ ಧಾರ್ಮಿಕವಾಗಿರಲಿ ಅಥವಾ ರಾಜಕೀಯವಾಗಿರಲಿ ಈ ತಾರತಮ್ಯ ಹೋಗಬೇಕು ತಾರತಮ್ಯ ಹೋಗದೆ ಹೋದರೆ ನಾವು ಸಮಸಮ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಮನುಷ್ಯ ಧರ್ಮ ಸಪ್ ಮನುಷ್ಯ ಜಾತಿಯನ್ನು ಮನುಷ್ಯರ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ದಾರೆ ಸಂತರುಗಳು ಸಮಾಜ ಸುಧಾರಕರು ಆಮೇಲೆ ದಾರ್ಶನಿಕರು ಈ ಸಮಾಜದಲ್ಲಿ ಭಾಳ ಜನ ಬಂದು ಹೋಗಿದ್ದಾರೆ ಬುದ್ಧಿನಿಂದ ಹಿಡಿದು ಇವತ್ತಿನವರಿಗೆ ಅನೇಕ ಜನ ಪ್ರಯತ್ನಗಳನ್ನು ಮಾಡಿದ್ದಾರೆ ಆದರೆ ಬಸ್ ಕನಕದಾಸರು ಏನು ಹೇಳಿದರು ಈ ಜಾತಿ ವ್ಯವಸ್ಥೆ ಬಗ್ಗೆ ಕುಲ ಕುಲವೆಂದು ಒಡೆದಾಡದಿರಿ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ.